ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಣ್ಣ BS ಅಂತ.
ಸರ್, ನಮ್ಮ ಸಾಲು ಮರದ ತಿಮ್ಮಕ್ಕಜ್ಜಿಗೆ ಏನಾಗ್ಬೇಕು ನೀವು?
ಸರ್, ನಾವು ಒಂದು ರೀತಿಲಿ ಮೊಮ್ಮಗ ಆಗ್ತೀನಿ ಸರ್.
ಮೊಮ್ಮಗ.
ಹೆಂಗೆ ಅಂದರೆ ಸಾಲ ಬಿಕುಲ್ ಚಿಕ್ಕಯ್ಯ ಮತ್ತು ಸಣ್ಣ ಚಿಕ್ಕಯ್ಯ ನಮ್ಮ ತಾತದಿರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬಿಕುಲ್ ಚಿಕ್ಕಯ್ಯನ ತಮ್ಮನ ಮಕ್ಕಳು ನಾವು, ಸಣ್ಣ ಚಿಕ್ಕಯ್ಯನ ಮಗಳು ಮಗ ನಾನು.
ತಮ್ಮನ ಮಕ್ಕಳು. ಹ್ಮ್ ಸಂತೋಷ ಆಯ್ತು ಸರ್, ನಮ್ಮ ತಿಮ್ಮಕ್ಕಜ್ಜಿ ವಂಶಸ್ಥರು ಇನ್ನೂ ಇದರ ಅನ್ನೋದಕ್ಕೆ ಸಂತೋಷ ಆಯ್ತು. ಇತ್ತೀಚೆಗೆ ಅಜ್ಜಿ ಅಂತ್ಯ ಸಂಸ್ಕಾರದಲ್ಲಿ ನೀವೆಲ್ಲ ಭಾಗವಹಿಸಿದ್ರಾ?
ಹೌದು ಸರ್. ಸರ್, ಹೋಗಿದ್ದೀವಿ ಅಲ್ಲಿಗೆ, ಬಟ್ ನಮ್ಮನ್ನು ಯಾವುದೇ ಒಂದು ಶಾಸ್ತ್ರೋಕ್ತವ ಕಾರ್ಯ ಮಾಡೋಕ್ಕೆ ಬಿಡಲಿಲ್ಲ.
ಹ್ಮ್ ಹೌದಾ?
ಯಾಕೆ ಅಂದರೆ ಸರ್, ಅಜ್ಜಿ ಪಾರ್ಥಿವ ಶರೀರನ ಇಲ್ಲಿಗೆ ನಮ್ಮ ಉಲ್ಕಲ್ ಗ್ರಾಮಕ್ಕೆ ತಂದಾಗ ನಮ್ಮ ಅಕ್ಕ ಇರ್ಬೋದು, ನಮ್ಮ ಸೋದರ ಮಾವ ಇರ್ಬೋದು, ನಮ್ಮಮ್ಮ ಎಲ್ಲ ಗೋಗರ್ದಿದ್ದಾರೆ.
ಹ್ಮ್
ಯಾರು ತಹಶೀಲ್ದಾರರು, DC ಅವರು, ಕ್ಷೇತ್ರದ MLA ಅವ್ರ ಮುಂದೆನೇ ಗೋಗರ್ದಿದ್ದಾರೆ.
ಹ್ಮ್
ನಮ್ಮ ಸಾಲದ್ಗೆ ಇವರೇ ಅಲ್ಲ, ಗ್ರಾಮಸ್ಥರು ಕೂಡ ಕೇಳಿದ್ದಾರೆ, ಅಜ್ಜಿನ ಅಂತ್ಯ ಸಂಸ್ಕಾರ ಇಲ್ಲೇ ಮಾಡಬೇಕು.
ಹ್ಮ್
ನಮ್ಮ ಏನು ತಾತ ಇದ್ರು, ತಾತನ ಹೌದು ಸಂಪ್ರದಾಯದ ಪ್ರಕಾರ ಗಂಡ ಹೆಂಡತಿ ಒಂದೇ ತಾವು ಮಾಡಬೇಕು ಅಂತ ನಾವು ಗೋಗರ್ದಿದ್ದೀವಿ ಸರ್.
ಸಂಪ್ರದಾಯ ಪ್ರಕಾರವಾಗಿ ಗಂಡ ಹೆಂಡತಿನ ಅಕ್ಕಪಕ್ಕದಲ್ಲೇ ಒಂದು ಸಮಾಧಿನ ಅದನ್ನ ನಿಮ್ಮ ಸಂಪ್ರದಾಯ ಇದೆ. ಹ್ಮ್
ನಾವು ಕೇಳಿದ್ದೀವಿ, ಅದನ್ನು ಯಾರೂ ಕೂಡ
ಇಲ್ಲಿ ಸ್ಥಳೀಯ ತಹಶೀಲ್ದಾರ್ ಆಗ್ಲಿ DC ಅವರ ಸ್ಪಂದಿಸ್ಲಿಲ್ವಾ ನಿಮ್ಗೆ?
ಸ್ಪಂದಿಸಿಲ್ಲ ಸರ್. MLA ಅವರು ಹೇಳಿದ್ರು ಏನಂತ, ನಾವೆಲ್ಲ ಅಲ್ಲಿ ಮಾತಾಡಿ ನಾಳೆಗೆ ಅದನ್ನು ತೀರ್ಮಾನ ತಗೊಂಡು ನಿಮ್ಗೆ ಕರ್ಸ್ಕೊಂತೀವಿ ಅಂತ ಹೇಳಿದವರು ಏನೂ ಮಾಡಲಿಲ್ಲ.
ಹ್ಮ್ ಹ್ಮ್ ಒಟ್ಟು ಈ ವಿಷಯದಲ್ಲಿ ನಿಮ್ಗೆ ತುಂಬಾ ನೋವಿದೆ ಸರ್.
ಖಂಡಿತ ಇದೆ ಸರ್.
ಈಗ ಅಜ್ಜಿ ಸಂಸ್ಕಾರಕ್ಕೆ ಹೋದಾಗ ಅಲ್ಲಿ ನಿಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಗೃಹ ಸಚಿವರಿದ್ರು, ನಮ್ಮ dr g Parameshwar ಸಾಹೇಬರು, ಮತ್ತೆ ಅಲ್ಲಿ ಅನೇಕ ಮಠಾಧಿಪತಿಗಳು ಬಂದಿದ್ರು.
ಹೌದು ಸರ್.
ಅವರು ಯಾರು ನಿಮ್ಮನ್ನ ಕೇಳಲಿಲ್ವಾ? ಅಜ್ಜಿ ಸಂಸ್ಕಾರದಲ್ಲಿ ನಿಮ್ಮ ಕರ್ತವ್ಯಗಳನ್ನ ಮಾಡ್ಕೊಂಡು ಹೋಗ್ರಿ ಅಂತ ನಿಮ್ಗೆ ಯಾರು ಹೇಳಿಲ್ವಾ?
ಇಲ್ಲ ಸರ್, ಯಾಕೆ ಅಂದರೆ ಎಲ್ಲೂ ಕೂಡ ಮಾಧ್ಯಮದಲ್ಲಿ ನಾವು ಅವರು ಸಂಬಂಧಿಕರು ಅಂತ ಎಲ್ಲೂ ನಾವು ಹೈಲೈಟ್ ಆಗಲಿಲ್ಲ, ಯಾರು ಕೂಡ ಹೇಳಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈಗ ಮುಖ್ಯಮಂತ್ರಿಗಳೇ ಕೇಳಿದ್ದಾರೆ, ಅಜ್ಜಿ ಸತ್ತಂತ ದಿನದಲ್ಲಿ ಉಮೇಶ್ ಅವ್ರನ್ನ ಕೇಳಿದ್ರು ಏನಂತ, ಅಜ್ಜಿ ಸಂಬಂಧಿಕರು ಬೇರೆ ಯಾರಾದರೂ ಇದ್ದಾರೇನಪ್ಪ ಅಂತ ಕೇಳಿದಾಗ ಯಾರೂ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ಹ್ಮ್
ಹಂಗಾಗಿ ಈಗ ಮಾಧ್ಯಮದವರು ಕೂಡ ಪಾಪ ಯಾರೂ ಇಲ್ವೇನೋ ಅಂತ ತಿಳ್ಕೊಂಡಿರ್ತಾರೆ. ಈಗ ನಾವು ಸಂಬಂಧಿಕರು ಸಂಬಂಧಿಕರು ಅಂತ ಹೇಳ್ಕೊಂಡು ಹೋಗೋಕ್ಕೆ ನಮಗೂ ಸಾಧ್ಯ ಆಗಲ್ಲ, ಅವಾಗ ಯಾರೂ ನಂಬಲ್ಲ.
ಹ್ಮ್ ಸರ್, ಈಗ ಇರ್ಲಿ, ನಿಮ್ಗೆ ಅಲ್ಲಿ ನಿಮ್ಗೆ ನಿಮ್ದೇ ಆಗಿರ್ತಕ್ಕಂಥ ಒಂದು ಕುಟುಂಬ ಇದ್ದು ನಿಮ್ಮ ಅಂತ್ಯ ಸಂಸ್ಕಾರ ಶಾಸ್ತ್ರೋಕ್ತವಾಗಿ ನಿಮ್ಗೆ ನಡೆಸ್ಕೊಳ್ಬೇಕಾಗಿತ್ತು. ಸರ್ಕಾರದ ಜವಾಬ್ದಾರಿ ಅದು.
ಮಾಡಬೇಕು ಅಂತಾನೆ. ಹೌದು ಇತ್ತು ಸರ್,
ಅದು ಸರ್ಕಾರನೂ ನಿಮ್ಗೆ ಒಂದು ಅವಕಾಶ ಕೊಟ್ಟಿಲ್ಲ ಅನ್ನೋ ನೋವಿದೆ.
ಕೊಡಬೇಕಿತ್ತು.
ಹಾಗೆ ಉಮೇಶ್ ಅವರು ಸಹ ಈ ಅಜ್ಜಿ ವಿಷಯದಲ್ಲಿ ನಿಮ್ಮ ಇಡೀ ಸಮುದಾಯಕ್ಕೆ ತುಂಬಲಾಗಿರ್ತಂಥ ನಷ್ಟ ಮಾಡಿದ್ದಾರೆ.
ಹಾಂ, ಮರೆಮಾಚಿದ್ದಾರೆ. ಹೌದು.
ಮೂಲತಃ ನಮ್ಮ ಬಲಗೈ ಸಮುದಾಯದ ಅನೇಕ ಸ್ವಾಮೀಜಿಗಳಿದ್ರು, ನಮ್ಮ ವಿದ್ಯಾವಂತ ಸಮುದಾಯ ಇತ್ತು.
ಹ್ಞೂ ಹೌದು ಹೌದು
ಇಷ್ಟು ಸಮುದಾಯ ಇವತ್ತು ಯಾಕೆ ನಮ್ಮ ಸಾಲು ಮರದ ತಿಮ್ಮಕ್ಕಜ್ಜಿನ ಇಷ್ಟು ಬೇಜವಾಬ್ದಾರಿಯಾಗಿ ಒಂದು ನಮ್ಮ ವೃಕ್ಷಮಾತೆ ಕರ್ನಾಟಕ ಅಲ್ಲ ಪ್ರಪಂಚಕ್ಕೆ ಹೆಸರಾಗಿದ್ದಾಳೆ.
ಹೌದು
ಈ ನಿಮ್ಮ ಬಲಗೈ ಸಮುದಾಯದ ಮುಖಂಡರು ಯಾರು ಸಹ ಅಜ್ಜಿ ಮೇಲೆ ಕಾಳಜಿ ಇರ್ಲಿಲ್ವಾ?
ಸರ್, ಇದೆ, ಇಲ್ಲ ಅಂತ ಅಲ್ಲ, ಅಜ್ಜಿನ ಎಲ್ಲರೂ ಪ್ರೀತಿಸಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಉಮೇಶು ಇವ್ರಿಗೆ ಸಂಬಂಧಿಕರು ಇದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ರೆ ತಾನೆಲ್ಲಿ ತನ್ನ ಬೆಳವಣಿಗೆಗೆ
ಭಾರಿ ಚರ್ಚೆ ಆಗಿತ್ತು.
ಹ್ಮ್ ಹ್ಮ್
ಕುಂಠಿತ ಆಗುತ್ತೋ ಅಂದ್ಬಿಟ್ಟು ಅವನು ನಮ್ಮನ್ನು ಎಲ್ಲೂ ಮರೆಮಾಚಿದ್ದಾನೆ. ಹಂಗಾಗಿ ಪಾಪ ನಾವು ನಮ್ಮ ಸಮುದಾಯದ ಸ್ವಾಮೀಜಿಗಳು ಇರ್ಬೋದು, ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಇರ್ಬೋದು, ಮುಖ್ಯಮಂತ್ರಿಗಳೇ ಇರ್ಬೋದು, ಎಲ್ರಿಗೂ ಕೂಡ ಸಂಬಂಧಿಕರು ಇದ್ದಾರೆ ಅಂತ ಗೊತ್ತಿದ್ರೆ ಯಾರು ಕೂಡ ನಮ್ಮನ್ನೇನು ದೂರ ತಳ್ತಿರ್ಲಿಲ್ಲ. ಸರ್, ಉಮೇಶ್ ಅನ್ನೋರು ಇತ್ತೀಚೆಗೆ ಅಜ್ಜಿ ಸತ್ ಮೇಲೆ ಒಂದು ಮುಖ್ಯಮಂತ್ರಿಗಳ ಹತ್ರ ಒಂದು ಪತ್ರ ಕೊಡ್ತಾರೆ. ಏನು ಅಜ್ಜಿಯ ಕೊನೆಯ ಆಸೆ ಏನು ಅಂದ್ರೆ, ಬೇಲೂರಿನಲ್ಲಿ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಹೇಳಿ ಹೇಳಿಕೆ ಕೊಟ್ಟಿದೆ ಅಂತ ಹೇಳ್ತಾರೆ. ಅಜ್ಜಿಗೆ ಎಷ್ಟು ವರ್ಷ ಇವಾಗ ಸತ್ತಿರುವಾಗ 114 ವರ್ಷ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಡೆ. ಈಗ ಸಾಮಾನ್ಯವಾಗಿ 80 ವರ್ಷಕ್ಕೇನೆ ಎಲ್ರಿಗೂ ಅರಳೋ ಮರಳೋ ಅಂತ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇವನು ಒಂದು ಹೆಬ್ಬೆಟ್ಟು ಹಾಕಿಸ್ಕೊಂಡು ಆ ಥರ ಈ ಲೆಟರ್ ಬರೆಸಿ ಮುಖ್ಯಮಂತ್ರಿಗಳ ಹತ್ರ ಏನು ತೋರಿಸ್ತಾ ಇದ್ದಾರೆ, ಇದ್ರ ಹಿಂದೆ ಏನೋ ಹುನ್ನಾರ ಇದೆ. ಏನಿದೆ, ಇವನು ಅವನ ಕಡೆ ಅವನೂರಲ್ಲಿ ಮಾಡಿಸ್ಕೋಬೇಕು ಅನ್ನೋದು ಅವನ ದುರಾಸೆ. ಅಜ್ಜಿಯ ಹುಟ್ಟೂರು ಅಲ್ಲ ಅಥವಾ ತನ್ನ ಗಂಡನೂರು ಅಲ್ಲ, ಅಲ್ಲಿ ಯಾತಕ್ಕೆ ಸಾರ್ ಮಾಡಬೇಕು? ಇದಕ್ಕೆ ನಮ್ಮ ಈ ಗ್ರಾಮಸ್ಥರು ಮತ್ತು ನಾವು ಸಂಬಂಧಿಕರು ಏನಿದ್ದೀವಿ ನಾವೆಲ್ಲರೂ ವಿರೋಧ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಅದು ಅಲ್ಲಾಗಬಾರ್ದು. ಆದರೆ ಅಜ್ಜಿ ಹುಟ್ಟೂರಲ್ಲಿ ಒಂದು ಪ್ರತಿಮೆ ಮಾಡಲಿ. ಇಲ್ಲಿ ಏನು ಸಾಲುಮರ ನೆಟ್ಟು ಇಲ್ಲಿಂದ ಅವ್ರ ಹೆಸರು ಮಾಡಿದ್ದಾರೆ, ಇಲ್ಲಿ ವಸ್ತು ಸಂಗ್ರಹಾಲಯ ಮಾಡಲಿ, ಸ್ಮಾರಕ ಮಾಡಲಿ, ಏನೇ ಮಾಡಿದ್ರು ಇಲ್ಲಿ ಮಾಡಲಿ ಸರ್. ಇದು ನಮ್ಮೆಲ್ಲ ಒಕ್ಕೊರಲಿನ ಒತ್ತಾಯ ಸರ್.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ ನಿಮ್ಮ ಹೆಸರು?
ಭದ್ರಮ್ಮ.
ಭದ್ರಮ್ಮ. ಸಾಲು ಮರದ ತಿಮ್ಮಕ್ಕಜ್ಜಿಗೆ ನೀವೇನಾಗ್ಬೇಕಮ್ಮ?
ಮಗಳ.
ಮಗಳ.
ಮಗಳು.
ಸಾಲು ಮರದ ತಿಮ್ಮಕ್ಕ ಅವ್ರ ಯಜಮಾನ್ರಿಗೆ ಏನಾಗ್ಬೇಕು?
ಮಗಳೇ.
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 ಹಾಗಾದ್ರೆ ಅಜ್ಜಿಗೂ ಮತ್ತು ನಿಮ್ಮ ನಡುವೆ ಯಾವ ರೀತಿ ಸಂಬಂಧ ಇತ್ತಮ್ಮ ಮುಂಚೆ?
ಏಕೂ ನಾವು ಹಂಗೆ ಬಳಸ್ಕೊಂಡೋಗಿದ್ದು ನಮ್ಮ ದೊಡ್ಡಪ್ಪ.
ಹ್ಮ್. ಒಟ್ಟು ಚೆನ್ನಾಗಿ ನೋಡ್ಕೊಂತಿದ್ರ ಅಜ್ಜಿನ?
ಹಾಂ, ನಾವು ಅವಾಗೇನು ಅಜ್ಜಿ ಎಲ್ಲ ಚೆನ್ನಾಗಿರೋ ಅಜ್ಜಿನೇ ನೋಡ್ಕೊತಿದ್ದು.
ಹ್ಮ್ ಹ್ಮ್
ಬಟ್ಟೆ ಹಿಂಡ್ಕೊಳ್ತಿದ್ದು. ಒತ್ತರೆ ಕೆಲಸಕ್ಕೆ ಹೋದರೆ ನಮ್ಮಪ್ಪ ನಾ ಐದಾರು ದನ ಹಿಡ್ಕೊಂಡು ಹೊರ್ಟೋಗೋನು ಭತ್ತಕ್ಕೆ.
ಹ್ಮ್ ಹ್ಮ್
ಅವ್ರು ಬಂದಾಗ ಕಸ ಗುಡ್ಸೋದಂತೆ, ಸಗಣಿ ಎತ್ತಾಕೋದಂತೆ, ನಾವು ಎಲ್ಲ ಸುಖನೇ ಮಾಡಿದ್ದೀವಿ. ಆ ಯಮ್ಮ ಬರೋದವ ಕೆಲ್ಸಕ್ಕೆ ಹೋದಾಗ ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ ಅನ್ನೋರು.
ಹ್ಮ್ ಹ್ಮ್. ಒಟ್ಟು ಅಜ್ಜಿ ನಿಮ್ಗೆ ಚೆನ್ನಾಗಿ ಪರಿಚಯ ಇದ್ದಾರೆ, ಅಜ್ಜಿ ತುಂಬಾ ಚೆನ್ನಾಗಿದ್ದಾರೆ, ವಿಶ್ವಾಸದಾಗಿದ್ದೀರಿ.
ಹ್ಞೂ ಹಾಂ, ಹ್ಞೂ ಇದ್ದು, ಹ್ಞೂ ಇದ್ದು.
ಒಟ್ಟಾರೆ ಅಜ್ಜಿ ನಿಮ್ ಕೈ ಇತ್ತೀಚೆಗೆ ನಿಮ್ಗ ಬಿಟ್ಟು ಎಷ್ಟು ದಿನ ಆಯ್ತು ನಿಮ್ಮ ಸಂಪರ್ಕ ಬಿಟ್ಟು, ಮೊಮ್ಮಗಳ ಸಂಪರ್ಕ ಬಿಟ್ಟು?
ಆಗಲೇ ಬಿಟ್ಟು ಮಗಳು ನಾನು.
ಹ್ಮ್
ಆವಾಗ ಆಗಲೇ ಬಿಟ್ಟು ಈಗ ಒಂದು ನಮ್ಮ ತಾತ ಸತ್ತಾಗಿಂದ ಬಿಟ್ಬಿಟ್ಟು, ನಮ್ಮ ದೊಡ್ಡಪ್ಪ ಸತ್ತಾಗಿಂದ.
ಹ್ಮ್. ತಾತ ಸತ್ತಾಗಿಂದ ನಿಮ್ಗೆ ಸ್ವಲ್ಪ ಒಡನಾಟ ಕಡಿಮೆ ಆಯ್ತು.
ಹಾಂ, ಒಟ್ಟು ಅಡುಗೆನಿಗೆ ಇದು ಮಾಡ್ತು. ಆಗ ಅದಕ್ಕೆ ಮುಂಚೆ ತಲೆ ಮೇಲೆ ನೀರು ಇದ್ದಿದ್ದಾಳೆ ನಾನು.
ಒಡನಾಟ ಕಡಿಮೆ ಆಯ್ತು. ಹ್ಮ್. ಅಜ್ಜಿಗೆ.
ಅಂತ ನೀರು ಅಂತ ನೀರು ಅದಕ್ಕೂ ಬರಮ್ಮ ಇಲ್ಲಿ ಬರಮ್ಮ ಇಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಒಳಗಡೆ ಬರೋ ತನಕ ನಾನೇ ಅಡುಗೆ ಮಾಡಿಕೊಳ್ಳೋದು, ನಾನೇ ಎಲ್ಲ ಬದುಕು ಮಾಡೋದು, ಎಲ್ಲ ಮಾಡೋದು ನಾನೇ. 3 ದಿವಸ ತನಕ ನಾನೇ ಬದುಕು ಮಾಡೋದು. ಆದರೆ ನಾನು ಮದುವೆ ಆಗೋಕ್ಕೆ
ಈಗ ಅಜ್ಜಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ.
ಹ್ಞೂ
ನಿಮ್ಮ ಅಜ್ಜಿ ಯಾಕೆ ನಿಮ್ಮ ಅಂತ್ಯ ಸಂಸ್ಕಾರಕ್ಕೆ ನೀವು ಭಾಗವಹಿಸಿದ್ರ?
ಹೋಗಿದೆ.
ಹೋಗಿದ್ರಾ? ಏನ್ ಅನಿಸ್ತಮ್ಮ ಆ ಟೈಮಲ್ಲಿ?
ನಮ್ಮ ಬದುಕು ಅಂತ ಅನ್ನಿಸ್ತು ನಮ್ಮದು.
ಹಾ, ನಮ್ಮದು.
ಅವನು ಯಾರೋ ಹಿಡ್ದಾಗಿದ್ದಿತ್ತು ನಮಗೆ.
ಹ್ಮ್ ಈಗ ನಮ್ಮ ಒಡವೆ ಇತ್ತು ಅಜ್ಜಿ, ನಿಮ್ಮ ಒಡವೆ ಅಜ್ಜಿ, ನಿಮ್ಮ ಸೊತ್ತು.
ಹ್ಞೂ ಹ್ಞೂ ನಮ್ಮ ಒಡವೆ.
ಆದ್ರೆ ನಿಮ್ಗೆ ಒಂದು ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ಲಿಲ್ಲ ಅಂತ ನೋವಿದ್ಯಾ?
ಹ್ಞೂ ಹ್ಞೂ
ಇದೆಯಾ?
ರಾಜು ಅವರೇ, ನೀವು ಇಷ್ಟೋ ತನಕ ಒಳ್ಳೊಳ್ಳೆ ವಿಚಾರನ ಹಂಚ್ಕೊಂಡ್ರಿ.
ಹ್ಞೂ
ಅಜ್ಜಿ ನಿಮ್ಮ ಜೊತೆ ಚೆನ್ನಾಗಿತ್ತು, ನಿಮ್ಮ ಅಜ್ಜಿ ಸಂಬಂಧ ಮತ್ತು ನಿಮ್ಮ ಫ್ಯಾಮಿಲಿಯ ಚಿಕ್ಕಪ್ಪ, ದೊಡ್ಡಪ್ಪ, ಆಮೇಲೆ ಚಿಕ್ಕವ್ವ, ಅತ್ತೆ ಇವರೆಲ್ಲರೂ ಸಹ ನೋಡ್ಕೊಂಡಿದ್ದಾರೆ. ಮತ್ತು ನಿಮ್ಮ ತಂಗಿಯವರು ಸಹ ಅಜ್ಜಿಯವ್ರ ಜೊತೆ ಒಡನಾಟ ಇತ್ತು ಅಂತ ಹೇಳಿದ್ರಿ. ಇದೆಲ್ಲ ಸಂತೋಷದ ವಿಚಾರನೇ. ಆದರೆ ಈ ಕಳೆದ ಒಂದು 15 ವರ್ಷಗಳಿಂದ ಈಚೆಗೆ ಅಜ್ಜಿ ನಿಮ್ಮ ಸಂಪರ್ಕದಲ್ಲಿ ಅಷ್ಟಿಲ್ಲ,
ಹ್ಞೂ ಹಾಂ
ಹೌದು.
ನಿಮ್ಮಿಂದ ದೂರ ಆಗ್ತಾ ಇದೆ, ದೂರ ಆಗಿದೆ ಅಂತಾನೆ ಒಂದು ಸಾರ್ವಜನಿಕ ವಲಯದಲ್ಲಿ ಒಂದು ಮಾತುಗಳು ಕೇಳಿಬಂತಲ್ಲ, ಅದ್ರ ಬಗ್ಗೆ.
ಹ್ಞೂ.
ನಾವು ಇದ್ರ ಬಗ್ಗೆ ಏನಾರು ಮಾತಾಡಕ್ ಹೋದ್ರೆ, ಅವತ್ತಿಂದ ಇದ್ದವ್ರು ಇವತ್ತು ಬಂದ್ಬಿಟ್ಟಿದ್ದೀರಾ ನೀವು, ಎಲ್ಲಿದ್ರಿ ಇಷ್ಟು ದಿನ ಅಂತ ಎಲ್ಲರೂ ಕೇಳ್ತಾರೆ.
ಹೌದು, ನಾನು ಕೇಳ್ತೀನಿ ಆ ಪ್ರಶ್ನೆನ.
ಇದು ಹೌದು, ಇದು ಸಾಮಾನ್ಯವಾಗಿ ಎಲ್ಲರೂ ಕೇಳೋ ಪ್ರಶ್ನೆನೇ. ಅದಕ್ಕೆ ನಮಗೆ ಉತ್ತರ ಹೇಳ್ಕೊಳೋದಕ್ಕೆ ಎಲ್ಲೂ ಅವಕಾಶನೂ ಸಿಕ್ಕಿರ್ಲಿಲ್ಲ, ಎಲ್ಲೂ ನಮಗೆ ಮುಂದೆ ತಂದು ಬಿಟ್ಟರು ಇರಲಿಲ್ಲ. ಆ ಕಡೆಯಿಂದನೂ ಯಾರೂ ನಮಗೆ ಪ್ರಶ್ನೆ ಮಾಡಿರ್ಲಿಲ್ಲ. ಈಗ ಇವಾಗ ಬಂದ್ಬಿಟ್ರೆ ಎಲ್ಲನ ಇಲ್ಲ ಇಲ್ಲ, ನಮ್ಗೆ ಖಂಡಿತ ಅದಿರ್ಲಿಲ್ಲ.
ಅಂದ್ರೆ ನೀವು ಪ್ರಚಾರ ಪ್ರಿಯರಲ್ಲ.
ನಮ್ದೇನು ಸರ್, ನಮ್ಮ ಚಿಕ್ಕಪ್ಪ ಇರ್ಬೋದು, ನಮ್ಮ ಅಪ್ಪ ಇರ್ಬೋದು, ಅವ್ರು ಕೂಲಿ ಕೆಲಸದವರು. ಅವತ್ತು ಮಾಡಿದ್ರೇ ಅವತ್ತಿನ ಊಟ, ಆ ಥರದ ಪರಿಸ್ಥಿತಿ ಇರ್ಲಿಲ್ಲ ಇದ್ದಿರೋದು. ಹಂಗಾಗಿ ನಾವೇನು ಪ್ರಚಾರ ಪಡೆಯೋರು ಅಲ್ಲ, ಅವ್ರಿದ್ದಿದ್ದು ಪ್ರಚಾರ ಪಡೆಯೋರಲ್ಲ.
ಸರಿ, ಹಾಗಿದ್ರೆ ಅಜ್ಜಿ ಯಾಕೆ ದೂರ ಆಯ್ತು?
ಏನಾಯ್ತು ಅಜ್ಜಿಗೆ ಹುಷಾರಿಲ್ಲ ಅಂದರೆ ನೋಡ್ತಿದ್ದವರು ಎಲ್ಲ ತಂದಾಕ್ತಿದ್ದವರು ಮಾಡ್ತಿದ್ರು, ಎಲ್ಲ ನಮ್ಮವರೇನೆ ಸರ್, ನಮ್ಮ ಕುಟುಂಬದವರನ್ನೇ ಮಾಡ್ತಿದ್ರು. ಇದುವರೆಗೂ ಅಜ್ಜಿ ಇಲ್ಲಿಂದ ಹೋಗೋವರೆಗೂ ಪ್ರಚಾರಕ್ಕೆ ಬರೋಕ್ಕೆ ಮುಂಚೆಯಿಂದನೂ ಎಲ್ಲ ನೋಡ್ತೀವಿ. ಪ್ರಚಾರಕ್ಕೆ ಬಂದೂ ನಮ್ಮ ಅಪ್ಪರವರು ನಮ್ಮ ಚಿಕ್ಕಪ್ಪರೇ ನೋಡ್ಕೊಂಡ್ರು, ನಮ್ಮ ಕುಟುಂಬನೇ ನೋಡ್ಕೊಂಡ್ರದು. ಕಾಲ ನಂತರ ದಿನಗಳದಂಗೆ ಅದೇ ಯಾರೋ ಉಮೇಶ್ ಅನ್ನೋರು ಬಂದು ಅಜ್ಜಿಗೆ ಪರಿಚಯ ಆಗ್ತಾರೆ. ಪರಿಚಯ ಆಗಿ ಬಂದು ಅದಾದ ಕೆಲವು ವರ್ಷಗಳ ಹಂಗೆ ಹೋಗೋದು ಬರೋದು ಎಲ್ಲ ಮಾಡ್ತಿರ್ತಾರೆ. ಆಮೇಲೆ ಆಮೇಲೆ ಅಜ್ಜಿ ನಮ್ಮನ್ನ ಅವಾಗ ಕಮ್ಮಿ ಆಗ್ತಾ ಹೋಯ್ತು ಸಂಪರ್ಕ. ಅದು ಅಜ್ಜಿ ಅದನ್ನ ಎಲ್ಲೂ ನಮ್ಮನ್ನು ಅವಾಗ ಅಜ್ಜಿ ಎಲ್ಲೂ ಹೇಳ್ಕೊಂಡಿಲ್ಲ, ಇವ್ರೂ ಹೇಳ್ಕೊಂಡಿಲ್ಲ. ಆದ್ರೆ ಅವ್ರಿಗೆ ಗೊತ್ತು ನಾವು ಸಂಬಂಧಿಕರೆಲ್ಲ ಇದ್ದೀವಿ ಅಂತ. ಉಮೇಶ್ ಅವ್ರಿಗೂ ಗೊತ್ತು ಗೊತ್ತು ಗೊತ್ತು.
ಉಮೇಶ್ ಅವ್ರಿಗೆ ಗೊತ್ತಿತ್ತು ಅಜ್ಜಿ ಯಾಕೋ ಮರೆ ಮಾಯಿಸ್ತು.
ನಮ್ಮ ಚಿಕ್ಕಪ್ಪವ್ರ ಜೊತೆ ಎಲ್ಲ ಚೆನ್ನಾಗಿದ್ದಾರೆ. ಅಜ್ಜಿ ಮರೆ ಮಾಚ್ತೋ ಇಲ್ಲ ಅಜ್ಜಿ ಮರೆ ಮಾಚೋ ಥರ ಉಮೇಶ್ ಅವರೇ ಮಾಡಿದ್ರು, ಅದು ನಮಗೆ ಗೊತ್ತಿಲ್ಲ ಸರ್.